ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ತೀರ್ಥ ಶಿವು. ನನ್ನ ಕತೆ ನಿಮ್ಮ ಜೊತೆ. ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಹಾಗೆ ಈ ಕಥೆಯ ಇನ್ನೂ ಹೆಚ್ಚಿನ ಅಧ್ಯಾಯಗಳನ್ನು ಈಗಲೇ ಓದಬೇಕು ಅಂತ ಆಸೆ ಪಡೋರು ಪ್ರತಿಲಿಪಿ ಅನ್ನೋ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ತೀರ್ಥ ಶಿವು ಅಂತ ಸರ್ಚ್ ಮಾಡಿದ್ರೆ ನನ್ನ ಪ್ರೊಫೈಲ್ ಸಿಗುತ್ತೆ. ಅದರಲ್ಲಿ ಈ ಕಥೆಗಳ ಜೊತೆಗೆ ನಾನೇ ಬರೆದಿರುವ ಇನ್ನೂ ಒಂದಷ್ಟು ಕಥೆಗಳು ನಿಮಗೆ ಓದೋಕೆ ಸಿಗುತ್ತೆ. ಮೂರು ದಿನಗಳಿಂದ ಋತ್ವಿಯ ಮೌನವ್ರತ ಸಹಿಸಿ ಸಾಕಾಗಿದ್ದ ರುಷ್ ಅವಳು ತನ್ನ ಮನೆಯವರ ಕೆಲಸದವರ ಜೊತೆ ಖುಷಿ ಖುಷಿಯಾಗಿ ಮಾತಾಡ್ತಾ ಹೀರೋಗಳ ಅನುಕರಣೆ ಮಾಡ್ತಾ ಇದ್ದದ್ದನ್ನು ಕಂಡು ಇನ್ನೂ ತನ್ನಿಂದ ಸಾಧ್ಯವಿಲ್ಲ ಎಂದುಕೊಂಡು ಒಳ್ಳೆಯ ರೀತಿಯಲ್ಲಿ ಅವಳನ್ನು ರೂಮಿನೊಳಗೆ ಬರಲು ಹೇಳಿದಾಗ ಋತ್ವಿ ಒಪ್ಪುವುದಿಲ್ಲ. ಅಷ್ಟಕ್ಕೆ ಅವನು ಕೋಪದಿಂದ ಗಾಜಿನ ಬಾಗಿಲನ್ನು ಒಡೆದು ಒಳಗೆ ಬಾ ಎಂದ ಕೂಡಲೇ ಹೆದರಿದ ಋತ್ವಿ ಒಳಗೆ ಬರುತ್ತಾಳೆ. ಆಗ ಏನು ಬೇಕು ನಿಂಗೆ? ಪ್ರೀತಿ ಬೇಕಾ? ಅದಕ್ಕೆ ನನ್ನ ಜೊತೆ ಮಾತಾಡ್ತಾ ಇಲ್ವಾ? ಪ್ರೀತಿ ಅಂದರೆ ಏನು ಅಂತ ನನಗೆ ಗೊತ್ತಿಲ್ಲ ಅಂದಮೇಲೆ ನಿನಗೆ ಹೇಗೆ ಪ್ರೀತಿ ಕೊಡಲಿ ಹೇಳೆ? ಹೇಗೆ ಪ್ರೀತಿ ಕೊಡಲಿ? ಈ ಮನೆಯಲ್ಲಿರುವವರ ಜೊತೆಯಲ್ಲಿ ನಗ್ನಗ್ತಾ ಇರ್ತೀಯಲ್ಲ, ಅವರೆಲ್ಲ ಯಾವತ್ತೂ ನನಗೆ ಪ್ರೀತಿನೇ ಕೊಡಲಿಲ್ಲ ಕಣೆ. ಬರೀ ಶಿಸ್ತು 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 ಅಷ್ಟೇ, ಎಲ್ಲದಕ್ಕೂ ಶಿಸ್ತು. ಅಮ್ಮನ ಪ್ರೀತಿ, ಅಪ್ಪನ ಪ್ರೀತಿ, ಅಜ್ಜ ಅಜ್ಜಿ ಯಾರ ಪ್ರೀತಿಯೂ ಸಿಗಲಿಲ್ಲ ನನಗೆ. ಇನ್ನೊಂದು ವಿಷಯ ಗೊತ್ತಾ ನಿನಗೆ? ನಾನು, ಫರ್ಹಾನ್ ಮತ್ತು ಲೋಹಿತ್ ಮೂರೂ ಜನ ಮಾಡದ ತಪ್ಪಿಗೆ ಜೈಲು ಸೇರಿದರೆ ಅವರಿಬ್ಬರ ಮನೆಯವರು ಅವರಿಗೆ ಬೇಲ್ ಕೊಟ್ಟು ಬಿಡಿಸಿಕೊಂಡು ಹೋದರು. ಆದರೆ ನನ್ನನ್ನು ಯಾರೂ ಬಿಡಿಸಲಿಲ್ಲ ಋತ್ವಿ. ಅವತ್ತು ನೀನು ವೇಶ್ಯಾಗೃಹದಲ್ಲಿ ನಡೆಯುವ ಹಿಂಸೆಯ ಬಗ್ಗೆ ಹೇಳಿದ್ದೆ ಅಲ್ವಾ? ಜೈಲಲ್ಲಿ ನಾನು ಕೂಡ ಅಷ್ಟೇ ಹಿಂಸೆ ಅನುಭವಿಸಿಬಿಟ್ಟೆ ಕಣೆ ಎಂದವನ ಕಣ್ಣಲ್ಲಿ ಮೊದಲ ಬಾರಿಗೆ ಕಣ್ಣೀರು ಕಂಡ ಋತ್ವಿಯ ಮನಸ್ಸು ದ್ರವಿಸುವ ಮುನ್ನವೇ ತನ್ನ ದುಃಖವನ್ನು ತಹಬದಿಗೆ ತರುವ ಸಲುವಾಗಿ ಅವಳನ್ನೇ ಗಟ್ಟಿಯಾಗಿ ಅಪ್ಪುತ್ತಾನೆ ರುಷ್. ಆದರೂ ಅವನ ಕಣ್ಣ ಹನಿ ಅವಳ ಕೊರಳ ಹಿಂಭಾಗವನ್ನು ಒದ್ದೆ ಮಾಡುತ್ತಿತ್ತು. ಹೇಳೇ ಇವಳೆ, ನನಗೆ ತಿಳಿಯದ ವಿಷಯವನ್ನು ನಿನಗೆ ಹೇಗೆ ಕೊಡಲಿ ನಾನು? ನಾನು ಒರಟ ಹೌದು, ಕೆಟ್ಟವನ, ಕೋಪಿಷ್ಟನ, ಅಹಂಕಾರಿನ, ಮೆಂಟಲ್ಲ, ಸಿಡುಕ, ಕೆಡುಕ, ಕುಡುಕ? ಹ್ಞೂ ಹೌದು, ಅದು ನನ್ನ ತಪ್ಪಲ್ಲ ಕಣೆ ಇವಳೆ. ಚಿಕ್ಕಂದಿನಿಂದ ಎಲ್ಲರ ನಿರ್ಲಕ್ಷ್ಯವನ್ನು ಸಹಿಸಿ ಸಹಿಸಿ ನಾನು ಹೀಗಾಗ್ಬಿಟ್ಟೆ. ಯಾವಾಗ ಇವರೆಲ್ಲರ ಪ್ರೀತಿ ಬೇಕಿತ್ತೋ ಆಗ ಕೊಡಲಿಲ್ಲ, ಅದಕ್ಕೆ ಇವರೆಲ್ಲರನ್ನ ಕಂಡ್ರೆ ನನಗೆ ಕೋಪ ಎಂದವನು ಗಂಟಲು ಬಿಗಿದಂತೆ ಮಾತನಾಡುವಾಗ ನಿಧಾನವಾಗಿ ಅವನ ಬೆನ್ನನ್ನು ದಡವೋ ಋತ್ವಿ, ಅತ್ತು ಬಿಡಿ ರುಷ್ ಸರ್, ದುಃಖ ತಡೆಯಲು ನೋಡಿದರೆ ಗಂಟಲು ನೋವು ಬರುತ್ತೆ, ಅದಕ್ಕೆ ಅತ್ತು ಬಿಡಿ, ಆ ಮೂಲಕ ನಿಮ್ಮ ಮನಸ್ಸನ್ನು ಹಗುರ ಮಾಡಿಕೊಳ್ಳಿ. ಇಲ್ಲಿರೋದು ನಾನು ಮಾತ್ರ ತಾನೇ, ಹಾಗಾಗಿ ನಿಮ್ಮ ಮನಸ್ಸಿನ ನೋವನ್ನು ಈ ರೀತಿ ಹೊರಹಾಕಿ ಬಿಡಿ ಎಂದರೆ.
ಇದಕ್ಕೆ ಕಾದಿದ್ದವನಂತೆ ಅವಳನ್ನು ಇನ್ನಷ್ಟು ಬಿಗಿಯಾಗಿ ಅಪ್ಪಿದವನು, ಎಲ್ಲರೂ ತಿಳಿದಷ್ಟು ಕೆಟ್ಟವನಲ್ಲ ಕಣೆ ಇವಳೆ ನಾನು, ಆದರೆ ಆದರೆ ನನಗೆ ಜನಗಳ ಜೊತೆ ಬೆರೆತು ಅಭ್ಯಾಸವಿಲ್ಲ. ಚಿಕ್ಕಂದಿನಲ್ಲೇ ಹಾಸ್ಟೆಲ್ಗೆ ಸೇರಿಸಿ ಇವರೆಲ್ಲರಿಂದ ನನ್ನನ್ನು ದೂರ ಮಾಡಿದ್ದು ಅಲ್ಲದೆ ನನಗೆ ಪ್ರೀತಿ ವಾತ್ಸಲ್ಯವನ್ನೇ ನೀಡಲಿಲ್ಲ ಎಂದವನು ತನ್ನ ದುಃಖವನ್ನು ಹರಿಯಲು ಬಿಟ್ಟು ಜೋರಾಗಿ ಅಳಲು ಶುರು ಮಾಡುತ್ತಾನೆ. ಎಷ್ಟೋ ವರ್ಷಗಳಿಂದ ಅವನ ಎದೆಯಲ್ಲಿ ಮಡುಗಟ್ಟಿದ್ದ ನೋವು ಕಣ್ಣೀರ ರೂಪದಲ್ಲಿ ಹೊರಬರುತ್ತಿತ್ತು. ಋತ್ವಿಗೆ ಅವನನ್ನು ಸಮಾಧಾನ ಮಾಡುವ ಬಗ್ಗೆ ತಿಳಿದಿತ್ತು. ಇದಕ್ಕೂ ಮೊದಲು ಇದೇ ರೀತಿ ತಮ್ಮ ನೋವನ್ನು ತನ್ನೆದುರು ಹೇಳುವ ಗೆಳೆಯರಿಗೆ ತನ್ನ ಪರಿಸ್ಥಿತಿಯನ್ನು ವಿವರಿಸಿ ನನಗಿಂತ ನಿಮ್ಮ ಸ್ಥಿತಿ ಎಷ್ಟೋ ಮೇಲು ಎನ್ನುತ್ತಿದ್ದಳು. ಹಾಗೆ ಋಷ್ಗೂ ಸಮಾಧಾನ ಮಾಡಿದರೆ ಆಯಿತು ಎಂದುಕೊಂಡ ಹೆಣ್ಣು ಅವನ ಬೆನ್ನನ್ನು ಸವರುತ್ತಾ ನಿಂತರೆ, ಒಂದಷ್ಟು ಹೊತ್ತು ಅತ್ತು ಸಮಾಧಾನವಾದ ನಂತರ ಮೂಗನ್ನು ಸೊರಸೊರ ಮಾಡುತ್ತಾ ಅವಳಿಂದ ದೂರ ಸರಿದ ಋಷ್ ಸಾರಿ ಎಂದರೆ ಅವನ ಕಣ್ಣೀರು ಮತ್ತು ಮುಖವನ್ನು ಒರೆಸುವ ಋತ್ವಿ, ಬನ್ನಿ ಮುಖ ತೊಳೆಸಿಕೊಡ್ತೀನಿ, ಹಾಗೆ ಕೈ ತೊಳೆದು ಕೊಡ್ತೀನಿ, ಎಲ್ಲೆಲ್ಲಿ ಗಾಯ ಆಗಿದೆ ನೋಡಿ, ಏನಾದರೂ ಔಷಧಿ ಹಾಕೋಣ, ನಾಳೆ ಡಾಕ್ಟರ್ ಹತ್ರ ಹೋಗೋಣ ಆಯಿತಾ ಎಂದು ಮೃದುವಾಗಿ ನುಡಿದರೆ ಪುಟ್ಟ ಮಕ್ಕಳ ಹಾಗೆ ಮೂಗನ್ನು ಸೊರಸೊರ ಮಾಡುತ್ತಲೇ ತಲೆಯಾಡಿಸಿ ಅವಳ ಹಿಂದೆಯೇ ಹೋಗುತ್ತಾನೆ ಋಷ್. ಮೊದಲು ಅವನ ಕೈಗಳನ್ನು ತೊಳೆಯುವ ಹುಡುಗಿ ಅವನು ಗಾಯದ ಉರಿಗೆ ಮುಖ ಕಿವುಚುವಾಗ ವಾಜ್ನಲ್ಲೇ ಬಾಗಿಲನ್ನು ಒಡೆದರೆ ಸಾಕಿತ್ತು ತಾನೇ, ಈ ರೀತಿ ಪೌರುಷ ತೋರಿಸಲು ಹೋಗಿ ಎಷ್ಟು ದೊಡ್ಡ ಗಾಯ ಮಾಡ್ಕೊಂಡಿದ್ದೀರಾ ನೋಡಿ ಎಂದರೆ, ನಾನು ಕರೆದ ಕೂಡಲೇ ನೀನು ಬಂದಿದ್ರೆ ಇದೆಲ್ಲ ಆಗ್ತಾನೇ ಇರಲಿಲ್ಲ, ಎಲ್ಲ ನಿನ್ನಿಂದಲೇ ಆಗಿದ್ದು, ಹೋಗೇ ನೀನು ಎಂದು ಅವಳನ್ನೇ ದೂರಿದರೂ ಮುಖ ತೊಳೆದುಕೊಡು ಎಂದು ಅವಳೆದುರು ಮುಖ ಚಾಚುತ್ತಾನೆ ಋಷ್. ಅದೂ ಆಯಿತು. ಮುಖ ತೊಳೆದು ಒರೆಸಿ ಅವನ ಕೈಗೆ ಹೇಗೆ ಹೇಗೋ ಬ್ಯಾಂಡೇಜ್ ಮಾಡುವ ಋತ್ವಿ, ನೀಟಾಗಿ ಬ್ಯಾಂಡೇಜ್ ಮಾಡೋಕೆ ಬರಲ್ಲ, ನಾಳೆ ಬೆಳಗ್ಗೆ ಡಾಕ್ಟರ್ ಹತ್ರ ಹೋಗೋಣ ಎಂದಾಗ ಸರಿ ಎಂದವನು ಮುಂದಿನ ಮಾತಿಗಾಗಿ ಅವಳನ್ನೇ ನೋಡಲು ಅವನ ಬೆಡ್ಶೀಟ್ ಸರಿ ಮಾಡುತ್ತಾ ಓರೆಗಣ್ಣಿನಲ್ಲಿ ಅವನನ್ನೇ ಗಮನಿಸುವ ಋತ್ವಿ ಅವನೆದುರು ಕುಳಿತು, ಇದುವರೆಗೂ ನಿಮ್ಮ ನೋವನ್ನು ಯಾರ ಬಳಿಯೂ ಹೇಳಿಲ್ವಾ ಎಂದರೆ ಮೌನವಾಗಿ ಇಲ್ಲವೆಂದೇ ತಲೆಯಾಡಿಸುತ್ತಾನೆ ಋಷ್. ನನ್ನ ಹತ್ತಿರ ಹೇಳ್ತೀರಾ ಎಂದರೂ ಇಲ್ಲವೆಂದೇ ತಲೆಯಾಡಿಸಿದವನು, ಹಾಗಾದರೆ ನಾನು ಹೊರಗಡೆ ಮಲಗ್ಲಾ, ಇಲ್ಲೇ ಚಾಪೆ ಹಾಸಿ ಮಲಗ್ಲಾ, ಆ ಸೋಫಾ ಮೇಲೆ ಮಲಗ್ಲಾ, ಹೀಗೆ ಅವಳು ಏನನ್ನೇ ಕೇಳಿದರೂ ಎಲ್ಲದಕ್ಕೂ ಅಡ್ಡಡ್ಡ ತಲೆಯಾಡಿಸಿ ಅವಳು ಇಬ್ಬರು ಇಲ್ಲೇ ಬೆಡ್ ಮೇಲೆ ಮಲಗೋಣ ಎಂದಾಗ ಮಾತ್ರ ಹ್ಞೂ ಎಂದು ಉದ್ದುದ್ದ ತಲೆಯಾಡಿಸುತ್ತಾನೆ. ಆಗ ಕಣ್ಣು ಸಂಕುಚಿಸಿದ ಋತ್ವಿ, ಕಿರಾತಕ ಇವನು, ಎಲ್ಲದಕ್ಕೂ ಇಲ್ಲ ಇಲ್ಲ ಎಂದವನು ಇದಕ್ಕೆ ಮಾತ್ರ ಹ್ಞೂ ಅಂತಾನೆ ನೋಡು ಎಂದುಕೊಂಡು, ಮೊದಲು ನೀವು ನಿಮ್ಮ ನೋವನ್ನು ಹೇಳಿ ಸರ್, ಮತ್ತೆ ಒಟ್ಟಿಗೆ ಮಲಗುವ ಬಗ್ಗೆ ಯೋಚನೆ ಮಾಡಿದ್ರಾಯ್ತು ಎಂದರೆ ಹುಬ್ಬು ಕೂಡಿಸಿ ತುಟಿಯನ್ನು ಉಬ್ಬಿಸಿ ಅವಳನ್ನೇ ನೋಡುತ್ತಾ, ನಾನೇನು ತೊಂದರೆ ಮಾಡಲ್ಲ, ಬೇರೇನು ಕೇಳಲ್ಲ ಅಂದೆ ತಾನೇ, ಮತ್ತ್ಯಾಕೆ ಹೀಗೆ ಆಟ ಆಡಿಸೋದು ನೀನು ಎಂದ ಋಷ್ಗೆ, ಅದೆಲ್ಲ ಗೊತ್ತಿಲ್ಲ, ನೀವು ನಿಮ್ಮ ನೋವನ್ನು ನನ್ನ ಹತ್ರ ಹಂಚಿಕೊಂಡ್ರೆ ಸರಿ, ಇಲ್ಲವಾದರೆ ಬೇಡ, ನಾನು ಅಲ್ಲಿಗೆ ಹೋಗ್ತೀನಿ ಎಂದು ಎದ್ದವಳ ಕೈ ಹಿಡಿದು ಸುಮ್ಮನೆ ಕೂರುತ್ತಾನೆ ಋಷ್.
ಅವನ ಕೆನ್ನೆಯನ್ನು ಮುಟ್ಟುವ ಋತ್ವಿ, ಏನು ಗೊತ್ತಾ ರುಷ್ ಸರ್, ಎಲ್ಲರಿಗೂ ಅವರವರದ್ದೇ ಆದ ಜೀವನ ಇರುತ್ತೆ, ನೋವು ದುಃಖ ದುಮ್ಮಾನಗಳು ಇರುತ್ತೆ. ಯಾರಿಗೂ ಬೇರೆಯವರ ನೋವನ್ನು ಕೇಳುವ ಪುರುಸೊತ್ತು, ತಾಳ್ಮೆ ಅಥವಾ ಮನಸ್ಸಿರಲ್ಲ. ಒಂದು ವೇಳೆ ಬೇರೆಯವರ ನೋವಿಗೆ ಕಿವಿಯಾದರೂ ಅವರಿಗೆ ಸ್ಪಂದಿಸುವ ಮನಸ್ಸೇ ಇರಲ್ಲ. ಬದಲಾಗಿ ಅವರ ನೋವನ್ನು ಮತ್ತೊಬ್ಬರ ಬಳಿ ಹೇಳಿ ಅಪಹಾಸ್ಯ ಮಾಡಿ ನಗುತ್ತಾರೆ. ಆದರೆ ಈ ವಿಷಯದಲ್ಲಿ ನಾನು ಹಾಗಲ್ಲ. ನನ್ನೆದುರು ನೋವನ್ನು ಹೇಳಿಕೊಂಡವರಿಗೆ ಪರಿಹಾರ ಕೊಡಲಾಗದೇ ಇದ್ದರೂ ಸಾಂತ್ವನವನ್ನಂತೂ ಹೇಳ್ತೀನಿ. ಯಾಕಂದರೆ ನೋವುಂಡ ಜೀವಗಳಿಗೆ ಮಾತ್ರವೇ ಮತ್ತೊಬ್ಬರ ನೋವು ಅರ್ಥವಾಗುವುದು ಎಂದಾಗ ಅವಳನ್ನೇ ನೋಡುತ್ತಾ ಸೀದಾ ಅವಳ ಮಡಿಲ ಮೇಲೆ ತಲೆ ಇಟ್ಟ ರುಷ್, ನನಗೀಗ ನಿದ್ರೆ ಬರ್ತಿದೆ, ಮೂರು ದಿನದಿಂದ ಸರಿಯಾಗಿ ನಿದ್ರೆ ಇಲ್ಲ, ಅದಕ್ಕೆ ಇದರ ಬಗ್ಗೆ ನಾಳೆ ಮಾತಾಡೋಣವಾ ಎಂದಾಗ ಅವನ ಧ್ವನಿಯಲ್ಲಿನ ಆಯಾಸವನ್ನು ಗುರುತಿಸಿದ ಋತ್ವಿ, ಹ್ಞೂ ಸರಿ, ಈಗ ಎದ್ದು ನೀಟಾಗಿ ಮಲಗಿ ಎಂದರೆ ಅವಳಿಗೆ ಜಾಗ ಬಿಟ್ಟು ಮಲಗಿದವ ಅವಳನ್ನೇ ನೋಡಲು ಇವಳು ಅವನನ್ನೇ ನೋಡುವಾಗ, ನನಗೆ ನೀನಿಲ್ಲದೆ ನಿದ್ರೆ ಬರಲ್ಲ ಅನಿಸುತ್ತೆ, ಇತ್ತೀಚೆಗೆ ನೀನು ಅಭ್ಯಾಸ ಆಗಿದ್ದೀಯಾ ಅನಿಸುತ್ತೆ ಎನ್ನುತ್ತಾ ಬೆಡ್ ಮೇಲೆ ಬಡಿದ ರುಷ್ ಇಲ್ಲೇ ಮಲಗು ಎನ್ನುವ ಸನ್ನೆ ಮಾಡಿದಾಗ ನಿಟ್ಟುಸಿರು ಬಿಟ್ಟ ಋತ್ವಿ, ಇನ್ನೆಷ್ಟು ದಿನ ಈ ನಾಟಕ ಅಂತ ಗೊತ್ತಿಲ್ಲ ಎಂದುಕೊಂಡು ಬೇರೆ ಬೆಡ್ಶೀಟ್ ಹೊದ್ದು ಮಲಗಿದರೆ ಅಲ್ಲಿಂದಲೇ ತೆವಳಿ ಅವಳ ಬಳಿ ಹೋದವನು ತನ್ನ ಬೆಡ್ಶೀಟ್ ಸರಿಸಿ ಅವಳ ಬೆಡ್ಶೀಟ್ನೊಳಗೆ ತೂರಿ, ಗುಡ್ ನೈಟ್ ಕಣೆ ಇವಳೆ, ನಿನ್ನ ಕನಸಲ್ಲಿ ನಾನೇ ಬರ್ತೀನಿ ಎನ್ನುತ್ತಾ ಅವಳನ್ನು ಗಟ್ಟಿಯಾಗಿ ಅಪ್ಪಿ ಕಣ್ಣು ಮುಚ್ಚುತ್ತಾನೆ. ಒಂದೆರಡು ಸಲ ಅವನನ್ನು ಬಿಡಿಸಲು ನೋಡಿ ಸಾಕಾದ ಋತ್ವಿಗೂ ನಿದ್ರೆ ಬರುತ್ತಿದ್ದರಿಂದ ತನ್ನ ಮೇಲಿದ್ದ ಅವನ ಕೈ ಹಿಡಿದು ಸುಮ್ಮನೆ ಮಲಗುತ್ತಾಳೆ. ಆದರೆ ಕೆಲ ಹೊತ್ತಿನ ನಂತರ ಕಣ್ಣು ಬಿಟ್ಟ ಮಳ್ಳ, ಪಿಶಾಚಿ ಲೇ ಪುಟ್ಟ ಪಿಶಾಚಿ, ಎಚ್ಚರ ಇದೆಯಾ ಎಂದು ಮೆಲ್ಲಗೆ ಕರೆದು ಅವಳಿಂದ ಉತ್ತರ ಬಾರದೆ ಹೋದಾಗ ಅವಳನ್ನೇ ತನ್ನ ಎದೆಯ ಮೇಲೆ ಮಲಗಿಸಿಕೊಂಡು ನೆಮ್ಮದಿಯಿಂದ ನಿದ್ರೆ ಮಾಡ್ತಾನೆ. ಬೆಳಕು ಹರಿಯುವ ಮುನ್ನವೇ, ಅರ್ಧ ರಾತ್ರಿ ಕಳೆಯುವ ಮುನ್ನವೇ ರೂಮಿನ ಬಾಗಿಲು ಬಡಿಯುವ ಸದ್ದಿಗೆ ಎಚ್ಚರವಾದ ಋತ್ವಿ ರುಷ್ನಿಂದ ಬಿಡಿಸಿಕೊಂಡು ಬಾಗಿಲು ತೆರೆದಾಗ ತುಸು ಗಾಬರಿಯಿಂದ ನಿಂತಿದ್ದ ದಾಮಿನಿ ವಾಮನ್ ಮತ್ತು ಕಣ್ಣೀರು ಹಾಕುತ್ತಿದ್ದ ದ್ವಾರಕ್ನಾಥ್, ಸುನೇತ್ರ ಕಾಣುತ್ತಾರೆ. ಇವಳು ಗೊಂದಲದಿಂದ ನೋಡಿದಾಗ, ಅದು ತಾತನ ತಮ್ಮ ಹೋಗಿಬಿಟ್ರಂತೆ, ಅದಕ್ಕೆ ನಾವೆಲ್ಲ ಹೋಗೋಣ ಅಂತ ತೀರ್ಮಾನ ಮಾಡಿದ್ವಿ ಮಗಳೇ, ನಿನ್ನ ಗಂಡನನ್ನು ಎಬ್ಬಿಸಿ ಅವನು ಬರ್ತಾನ ಕೇಳು, ಅಥವಾ ನಿನ್ನನ್ನು ಮಾತ್ರ ಕಳುಹಿಸಿ ಕೊಡ್ತಾನ ಕೇಳು ಮಗಳೇ ಎನ್ನುತ್ತಾರೆ ವಾಮನ್. ಸರಿ ಎಂದವಳು ಸರ್ ಎಂದು ನಾಲಿಗೆ ಕಚ್ಚಿಕೊಂಡು, ರೀ ರೀ ಎದ್ದೇಳಿ ಸ್ವಲ್ಪ ಎಂದರೆ ಮಲಗಿದ್ದಲ್ಲೇ ಕಣ್ತೆರೆದ ರುಷ್, ಎಲ್ಲ ಕೇಳ್ತು, ಬೇಕಾದರೆ ಅವರೇ ಹೋಗಲಿ, ನೀನು ಸುಮ್ಮನೆ ಮಲಗು ಬಾ. ಆ ಮುದಿಯ ಹೋಗಿದ್ದು ಒಳ್ಳೇದೇ ಆಯಿತು ಕಣೇ, ಚಿಕ್ಕಂದಿನಲ್ಲಿ ನನ್ನ ಹೊಟ್ಟೆ ಎಷ್ಟು ಉರಿಸಿದ ಗೊತ್ತಾ, ಅದಕ್ಕೆ ಆ ಬೋಳಿ ಮಗ ಹುಳ ಬಿದ್ದು ಸತ್ತ. ಅವನು ಇವತ್ತೋ ನಾಳೆನೋ ಟಿಕೆಟ್ ತಗೋತಿದ್ದಾನೆ ಅಂತ ನನಗೆ ಮೊನ್ನೆಯೇ ವಿಷಯ ತಿಳಿತು, ಆದರೂ ಯಾರಿಗೂ ಹೇಳಿಲ್ಲ. ಇವರೆಲ್ಲ ಹೋಗಲಿ ಬಿಡು.
ಚಿಕ್ಕ ಹುಡುಗ ಅಂತಲೂ ನೋಡದೆ ನನ್ನ ಬೆನ್ನ ಮೇಲೆ ಬರೆ ಇಟ್ಟಿದ್ದ ಅವನು. ಅವನಿಗೆ ಇವರೆಲ್ಲ ಸಪೋರ್ಟ್ ಬೇರೆ. ಅದಕ್ಕೆ ಅವನಿಗೆ ಗ್ಯಾಂಗ್ರೀನ್ ಬಂದು ನೆಗೆದು ಬಿದ್ದ. ಇವರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಸಾವು ಬರುತ್ತೆ ನೋಡು ಎಂದು ಬೈದು ತಲೆ ತುಂಬ ಬೆಡ್ಶೀಟ್ ಹೊದ್ದ ರುಷ್ಗೆ, ಅಟ್ಲೀಸ್ಟ್ ನಾನು ಹೋಗ್ಲಾ, ಸತ್ತವರ ಜೊತೆ ಸೇಡು ಮಾಡಬಾರ್ದು ಅಂತಾರೆ ಎಂದು ಮೆಲ್ಲಗೆ ಕೇಳುತ್ತಾಳೆ ಋತ್ವಿ. ರಪಕ್ಕನೆ ಬೆಡ್ಶೀಟ್ ಸರಿಸಿದ ರುಷ್ ಏನಂದೆ ಎಂದರೆ, ಋತ್ವಿ ನೀವಿಬ್ಬರು ಮನೆಯಲ್ಲೇ ಇರಿ, ನಿನ್ನ ಗಂಡನನ್ನು ನೋಡಿಕೊಳ್ಳಲು ಯಾರಾದರೂ ಬೇಕಲ್ಲ ಎನ್ನುತ್ತಾರೆ ವಾಮನ್. ಅವರ ಮಾತಲ್ಲಿದ್ದ ಪಶ್ಚಾತ್ತಾಪ, ರುಷ್ನ ಮಾತಲ್ಲಿದ್ದ ರೋಷ ಎರಡೂ ರುಷ್ ಬಹಳವಾಗಿ ನೊಂದಿದ್ದಾನೆ ಎನ್ನುವುದನ್ನೇ ತಿಳಿಸಿತ್ತು. ಸರಿ, ನೀವೆಲ್ಲ ಹೋಗಿ ಬನ್ನಿ ಎಂದು ಅವರೆಲ್ಲರ ಹಿಂದೆಯೇ ಹೋಗುವ ಋತ್ವಿಗೆ ಅವರನ್ನು ಹೇಗೆ ಸಮಾಧಾನ ಮಾಡಬೇಕೆಂದು ತಿಳಿಯಲಿಲ್ಲ. ಆದರೆ ಸ್ವತಃ ಧಾಮಿನಿ, ನಿನ್ನ ಗಂಡನ ಮಾತಲ್ಲಿ ಸತ್ಯವಿದೆ ಮಗಳೇ, ನಿನ್ನ ತಾತನ ತಮ್ಮ ಮತ್ತು ತಮ್ಮನ ಹೆಂಡತಿ ನಮ್ಮ ರುಷ್ನ ಬಹಳವೇ ಹಿಂಸೆ ಮಾಡಿದ್ದಾರೆ. ಗೊತ್ತೋ ಗೊತ್ತಿಲ್ಲದೆಯೋ ನಾವು ಕೂಡ ಅವರ ತಾಳಕ್ಕೆ ತಕ್ಕಂತೆ ಕುಣಿದು ಬಿಟ್ವಿ. ನಾವು ಒಂದೆರಡು ದಿನ ಅಲ್ಲಿಯೇ ಇರ್ತೀವಿ, ನೀನು ರುಷ್ನ ಚೆನ್ನಾಗಿ ನೋಡ್ಕೊ ಎಂದು ಹೇಳಿ ಹೋಗುತ್ತಾರೆ. ಋತ್ವಿ ಮರಳಿ ರೂಮಿಗೆ ಬರುವ ಹೊತ್ತಿಗೆ ರುಷ್ ಎದ್ದು ನೀರು ಕುಡಿಯುತ್ತಿದ್ದ. ಋತ್ವಿ ಬಾಯಿ ತೆರೆಯುವ ಮುನ್ನವೇ, ಲೇ ಇವಳೆ, ಯಾಕೋ ಮೈಯೆಲ್ಲ ಬಿಸಿ ಇದೆ ಕಣೆ, ಬಾಯಿ ಒಣಗಿದ ಹಾಗೆ ಆಗ್ತಾ ಇದೆ, ಒಂಥರ ಆಯಾಸ ಎಂದವನ ಬಳಲಿದ ಮುಖ ಕಂಡು ಅನುಮಾನದಿಂದ ಅವನ ಕುತ್ತಿಗೆ ಮುಟ್ಟಿದ ಋತ್ವಿ, ನಿಮಗೆ ಜ್ವರ ಬಂದಿದೆ ಸರ್, ಬಹುಶಃ ಗಾಯದ ನೋವಿಗೆ ಇರಬೇಕು, ಮನೆಯಲ್ಲಿ ಮಾತ್ರೆ ಇದೆಯಾ ಎಂದಾಗ, ಮಮ್ಮಿ ರೂಮಲ್ಲಿ ಇರಬೇಕೇನೋ, ಇದುವರೆಗೂ ನನಗೆ ಏನೇ ರೋಗ ಬಂದರೂ ಒಂದೋ ಎರಡೋ ಪೆಗ್ನ ಹೆಚ್ಚು ಕುಡಿದು ಸುಮ್ಮನಾಗಿ ಬಿಡ್ತಿದ್ದೆ, ಸರ್ವರೋಗಕ್ಕೂ ಸಾರಾಯಿ ಮದ್ದು ಅನ್ನೋ ಹಾಗೆ ಎನ್ನುತ್ತಾ ಆಯಾಸದಲ್ಲಿ ಕೂರುತ್ತಾನೆ ರುಷ್. ಇರಿ ಒಂದು ನಿಮಿಷ ಎನ್ನುತ್ತಾ ಲಗೇಜ್ ತಡ್ಕಾಡಿ ಜ್ವರದ ಮಾತ್ರೆಯನ್ನು ಅವನೆದುರು ಹಿಡಿಯುವ ಋತ್ವಿ, ಈ ಮಾತ್ರೆ ಕುಡಿದು ಮಲಗಿ, ನಾನು ಹೋಗಿ ಬಿಸಿ ನೀರು ತರ್ತೀನಿ, ಆಗಾಗ ಬಾಯಾರಿಕೆ ಆದರೆ ಅದನ್ನೇ ಕುಡಿದ್ರಾಯ್ತು ಎಂದಾಗ, ಮಾತ್ರೆ ಮಾತ್ರ ಸಾಕು ಕಣೆ ಇವಳೆ, ಮಾತ್ರೆ ಕುಡಿದು ಮಲಗಿದ್ರೆ ಸರಿ ಹೋಗುತ್ತೆ. ಆ ದೆವ್ವಗಳೆಲ್ಲ ಹೋದ್ವಾ? ಸಾಯುವವನು ಹೆಂಗೂ ಸತ್ತಿದ್ದ, ಈ ಅರ್ಧರಾತ್ರಿಯಲ್ಲಿ ಹೋಗಿ ಅವನ ಪ್ರಾಣ ವಾಪಸ್ ಕೊಡ್ತಾರ ಇವರು, ಬೆಳಗ್ಗೆ ಹೋಗ್ಬೋದಿತ್ತು ಅಲ್ವಾ ಎನ್ನುತ್ತಾ ಮಾತ್ರೆ ಕುಡಿದ ರುಷ್ನ ಮಾತು ಒರಟೆ ಆಗಿದ್ರೂ ಅದರಲ್ಲೂ ಸತ್ಯವಿದೆ ಅನಿಸಿತು ಋತ್ವಿಗೆ. ಆದರೂ ಅವರವರ ನೋವು ಅವರವರಿಗೆ ಬಿಟ್ಟಿದ್ದು, ನೀವು ಸುಮ್ಮನೆ ಮಲಗಿ ಸರ್ ಎಂದವಳಿಗೆ ಕಣ್ಣಲ್ಲೇ ನೀನು ಬಾ ಎನ್ನುವ ರುಷ್ ಮತ್ತೆ ಅವಳನ್ನು ಅಪ್ಪಿ ಮಲಗಿ ಸ್ವಲ್ಪ ಹೊತ್ತಿಗೆಲ್ಲ ಜ್ವರದ ತಾಪಕ್ಕೆ ನರಳಲು ಶುರು ಮಾಡಿದಾಗ ಮತ್ತೆ ಎದ್ದು ಕೂರುವ ಋತ್ವಿಗೆ ಅವನ ಮೈ ಕೆಂಡದಂತೆ ಸುಡುತ್ತಿರುವ ಅನುಭವವಾಗುತ್ತದೆ. ನಿಟ್ಟುಸಿರು ಬಿಟ್ಟು ಅವನ ಹಣೆಗೆ ಇವಳು ತಣ್ಣೀರು ಬಟ್ಟೆ ಇಡುವಾಗ ಎಚ್ಚರವಾದ ರುಷ್, ಲೇ ಇವಳೆ, ಇದೆಲ್ಲ ಏನು ಬೇಡ, ಸುಮ್ಮನೆ ಬಂದು ಮಲಗು, ನನ್ನಿಂದ ನಿನ್ನ ನಿದ್ರೆ ಕೆಡೋದು ಬೇಡ ಕಣೆ ಎಂದರೆ, ಹಾಗೆಲ್ಲ ಏನಿಲ್ಲ, ಸುಮ್ಮನೆ ಮಲಗಿ ಎನ್ನುತ್ತಾ ಅವನ ಹಣೆಗೆ ಒದ್ದೆ ಬಟ್ಟೆ ಇಡುತ್ತಾ ಆರು ಗಂಟೆಯ ಹೊತ್ತಿಗೆಲ್ಲ ಫರ್ಹಾನ್ಗೆ ಕರೆ ಮಾಡಿ ರುಷ್ಗೆ ಜ್ವರ ಬಂದಿರುವುದರ ಬಗ್ಗೆ ಹೇಳುತ್ತಾಳೆ ಋತ್ವಿ.
ಏಳರ ಹೊತ್ತಿಗೆ ಫರ್ಹಾನ್ ಬಂದಿದ್ದ ತನ್ನ ಹೆಂಡತಿಯ ಜೊತೆಗೆ. ಅವನ ಕೈಯಲ್ಲಾಗಿದ್ದ ಗಾಯವನ್ನು ನೋಡಿ ಅಲ್ಲಲ್ಲಿ ಉಳಿದಿದ್ದ ಗಾಜಿನ ತುಂಡು ತೆಗೆದು ಇಂಜೆಕ್ಷನ್ ಕೊಟ್ಟ ಫರ್ಹಾನ್ ಮಲಗಲು ಹೇಳಿ ಋತ್ವಿಯ ಬಳಿ ಬಂದಾಗ ಅವನಿಗೆ ಕಾಫಿ ಕೊಟ್ಟು, ಅಣ್ಣ ಜ್ವರಕ್ಕೆ ಮಾತ್ರೆ ಎಂದಾಗ ಅವಳಿಗೆ ಮಾತ್ರೆಗಳನ್ನು ಕೊಟ್ಟು ಹೇಗೆ ತೆಗೆದುಕೊಳ್ಳಬೇಕೆಂದು ಹೇಳುವ ಫರ್ಹಾನ್, ಋತ್ವಿ ಅವನು ಯಾಕೆ ಕೈಗಾಯ ಮಾಡಿಕೊಂಡ ಎಂದರೆ, ಅದು ಏನೋ ಸಣ್ಣ ಪುಟ್ಟ ಮಾತಿಗೆ ಕೋಪ ಬಂದು ಎನ್ನುತ್ತಾ ಮೌನವಾಗುತ್ತಾಳೆ ಋತ್ವಿ. ಅವಳ ಮಾತನ್ನು ಕೇಳಿ ತನ್ನ ಕನ್ನಡಕವನ್ನು ಸರಿಪಡಿಸಿಕೊಳ್ಳುತ್ತಾ, ನೋಡಮ್ಮ ಋತ್ವಿ, ಒಂದು ವಿಷಯವನ್ನು ಕ್ಲಿಯರಾಗಿ ಹೇಳ್ತೀನಿ. ಏನಂದರೆ ನಿನ್ನ ಗಂಡ ಮೇಲ್ನೋಟಕ್ಕೆ ಕಾಣುವಷ್ಟು ಕೆಟ್ಟವನಲ್ಲ. ಹಣ, ಆಸ್ತಿ, ಐಶ್ವರ್ಯ ಏನೇ ಇದ್ದರೂ ಯಾವುದು ಇಲ್ಲದಂತೆ ಬೆಳೆದವನು. ಅನಾಥನಾದ ನನಗೆ ಸಿಕ್ಕ ಯಾವ ಪ್ರೀತ್ಯಾಧಾರಗಳು ಅವನಿಗೆ ಸಿಗಲಿಲ್ಲ. ಅದಕ್ಕೆ ಸ್ವಲ್ಪ ಒರಟು ಒರಟಾಗಿ ಆಡ್ತಾನೆ ಅಷ್ಟೆ. ಅವನ ವಿಷಯದಲ್ಲಿ ನೀನೇ ಸ್ವಲ್ಪ ತಾಳ್ಮೆ ತೆಗೆದುಕೊಂಡು ಬಿಡು ಎಂದಾಗ ಸರಿ ಅಣ್ಣ ಎನ್ನುತ್ತಾಳೆ ಋತ್ವಿ. ಬಳಿಕ ಆಸ್ಪತ್ರೆಗೆ ಹೋಗಲು ತಡವಾಗುತ್ತದೆ ಎಂದು ಫರ್ಹಾನ್ ಮತ್ತು ನಿವಿ ಹೊರಡುತ್ತಾರೆ. ಅವನಿಗೆ ಯಾವ ಕೆಲಸವನ್ನು ಮಾಡಲು ಬಿಡಬೇಡ ಋತ್ವಿ, ಗಾಯ ಸೆಪ್ಟಿಕ್ ಆಗುವ ಸಾಧ್ಯತೆ ಇದೆ. ಹೇಗೂ ಇವತ್ತು ಶನಿವಾರ ಅಲ್ವಾ, ಇವತ್ತು ನಾಳೆ ಎರಡು ದಿನ ಚೆನ್ನಾಗಿ ರೆಸ್ಟ್ ಮಾಡಲಿ ಎಂದು ಹೇಳಿಯೇ ಹೋಗುತ್ತಾನೆ ಫರ್ಹಾನ್. ಸರ್ ಸರ್ ಎದ್ದೇಳಿ, ಎದ್ದು ತಿಂಡಿ ತಿಂದು ಮಲಗಿ ಎಂದು ತುಸು ದೂರದಲ್ಲೇ ನಿಂತು ಹೇಳುವ ಋತ್ವಿ ಪಾಪದವನ ಹಾಗೆ ಮಲಗಿದ್ದ ರುಷ್ನ ಕಂಡು ಅವನ ತಲೆಯನ್ನು ನೇವರಿಸಿದಾಗ ಕಣ್ತೆರೆದವನು, ಒಂಥರ ಹಿಂಸೆ ಆಗ್ತಿದೆ ಕಣೆ ಎನ್ನುತ್ತಾ ಸೀದಾ ಅವಳ ಮಡಿಲ ಮೇಲೆ ತಲೆ ಇಟ್ಟರೆ, ಕೋಪದ ಕೈಗೆ ಬುದ್ಧಿ ಕೊಟ್ಟರೆ ಹೀಗೆ ಆಗೋದು, ಎದ್ದು ತಿಂಡಿ ತಿನ್ನಿ, ಮತ್ತೆ ರೆಸ್ಟ್ ಮಾಡಬಹುದು. ನಿನ್ನೆ ರಾತ್ರಿ ಕೂಡ ನೀವು ಏನನ್ನು ತಿಂದೇ ಇಲ್ಲ ತಾನೇ? ಕಾರ್ ಬಂದ ಐದು ನಿಮಿಷಕ್ಕೆ ನೀವು ನಮ್ಮ ರೂಮಿನಲ್ಲಿದ್ರಿ ಅಂದರೆ ನೆನ್ನೆ ಊಟ ಮಾಡಿಲ್ಲ ಅಂತಲೇ ಅರ್ಥ ಅಲ್ವಾ, ಎದ್ದೇಳಿ ಎನ್ನುತ್ತಾಳೆ ಋತ್ವಿ. ಆದರೂ ಕೆಲ ನಿಮಿಷ ಸುಮ್ಮನೆ ಇದ್ದವನು ಬಳಿಕ ಎದ್ದು ಬಾತ್ರೂಮ್ಗೆ ಹೋದರೆ ತಾನೂ ಕೂಡ ಅವನ ಹಿಂದೆಯೇ ಹೋಗಿ ಬ್ಯಾಂಡೇಜ್ ಕೈಯಲ್ಲಿ ಬ್ರಷ್ ಹೇಗೆ ಮಾಡ್ತೀರಾ ಎನ್ನುತ್ತಾ ಅವಳೇ ಅವನಿಗೆ ಬ್ರಷ್ ಮಾಡಿಸಿ ಕೈಕಾಲು ಮುಖ ತೊಳೆಸಿ ಆಚೆಗೆ ಕರ್ಕೊಂಡು ಬಂದರೆ ಹಾಗೆ ತಲೆಬಾಚೆ ಇವಳೆ ಎನ್ನುತ್ತಾನೆ ರುಷ್. ನೀವೀಗ ತಲೆ ಬಾಚಿ ಇಲ್ಲ ಅಂತ ಯಾರೂ ಅಳ್ತಾ ಇಲ್ಲ, ಸುಮ್ಮನೆ ಕೂರಿ ತಿಂಡಿ ತರ್ತೀನಿ ಎಂದು ಜೋರು ಮಾಡುವ ಋತ್ವಿಗೆ, ಲೇ ಇವಳೆ ಪ್ಲೀಸ್ ಹಾಗೆಲ್ಲ ಹೇಳಬೇಡ, ನನಗೆ ತಲೆ ಬಾಚದೆ ಇದ್ದರೆ ಒಂಥರ ಹಿಂಸೆ ಆಗುತ್ತೆ, ಬಾಚೆ ಎನ್ನುವ ಬೇಡಿಕೆ ಅವನ ಕಡೆಯಿಂದ ಬಂದ ನಂತರ ಹೇಗೋ ತನಗೆ ತಿಳಿದಂತೆ ತಲೆ ಬಾಚಿ ಕೊಡುತ್ತಾಳೆ ಋತ್ವಿ. ಬಳಿಕ ಇಡ್ಲಿ ಚಟ್ನಿ ಸಾಂಬಾರ್ ತಂದವಳು ಎಲ್ಲಿ ಆ ಮಾಡಿ ಎಂದರೆ ಅವಳನ್ನೇ ನೋಡುತ್ತಾ ಬಾಯಿ ತೆರೆದ ರುಷ್ ಒಂದೆರಡು ತುತ್ತಿನ ನಂತರ ಕಣ್ಣು ತುಂಬಿಕೊಂಡರೆ, ಯಾಕೆ ಸರ್ ಖಾರ ಜಾಸ್ತಿ ಆಯಿತಾ, ನಾನು ಟೇಸ್ಟ್ ಮಾಡಲಿಲ್ಲ, ಸಾರಿ ಆಯಿತಾ ಎಂದು ಕಳವಳ ತೋರಿದ ಋತ್ವಿಗೆ ಅಡ್ಡಡ್ಡ ತಲೆಯಾಡಿಸುತ್ತಾ, ನನಗೆ ಬುದ್ಧಿ ಬಂದ ಮೇಲೆ ನನ್ನ ಜೀವನದಲ್ಲಿ ನನಗೆ ತುತ್ತು ಕೊಟ್ಟ ಏಕೈಕ ವ್ಯಕ್ತಿ ನೀನೇ ಕಣೆ ಇವಳೆ.
ಅವತ್ತು ನಾನೇ ಹಠ ಮಾಡಿ ನಿನ್ನ ಹತ್ರ ತುತ್ತು ಕೇಳಿದ್ದೆ, ಇವತ್ತು ನೀನೇ ಕೊಡ್ತಾ ಇದೀಯಾ ಎಂದು ವಿಷಾದದಿಂದ ನಗುತ್ತಾನೆ ರುಷ್. ಈಗ ಅದೆಲ್ಲ ಯಾಕೆ, ಸುಮ್ಮನೆ ತಿಂಡಿ ತಿಂದು ರೆಸ್ಟ್ ಮಾಡಿ ಸರ್ ಎನ್ನುತ್ತಾ ಅವನಿಗೆ ಹೊಟ್ಟೆ ತುಂಬ ತಿಂಡಿ ತಿನ್ನಿಸಿದವಳು ಮಾತ್ರೆ ಕೊಟ್ಟಾಗ, ಲೇ ಇವಳೆ, ನಿಂಗೆ ಬೇಸರ ಇಲ್ಲ ಅಂದರೆ ಒಂದು ಲೋಟ ಕಾಫಿ ಮಾಡಿಕೊಡೆ ಎಂದವನಿಗೆ ಇಲ್ಲವೆನ್ನದೇ ಕಾಫಿ ಮಾಡಿಕೊಡುತ್ತಾಳೆ. ಕಾಫಿ ಕುಡಿದವನು ನಿನ್ನ ಮಡಿಲಲ್ಲಿ ತಲೆ ಇಡ್ಲಾ ಎಂದಾಗ, ಮೊದಲು ಬಾಲ್ಕನಿ ಕ್ಲೀನ್ ಮಾಡಿ ಬರ್ತೀನಿ ಇರಿ ಎಂದು ನೆನ್ನೆ ಅವನೇ ಪುಡಿ ಮಾಡಿದ್ದ ಗಾಜನ್ನು ಸ್ವಚ್ಛ ಮಾಡಿದ ಹೆಣ್ಣು ಅವನನ್ನು ಮಲಗಲು ಹೇಳಿ ಸ್ನಾನಕ್ಕೆ ಹೋಗುತ್ತಾಳೆ. ಅವಳು ಬರುವವರೆಗೂ ಸುಮ್ಮನೆ ಕುಳಿತಿದ್ದವನು ಅವಳು ಪ್ರಶ್ನಾರ್ಥಕವಾಗಿ ನೋಡಿದಾಗ, ನಿನ್ನ ಮಡಿಲಲ್ಲಿ ತಲೆ ಇಡಬೇಕು ನನಗೆ, ಅದಕ್ಕೆ ಕಾಯ್ತಾ ಇದ್ದೀನಿ ಎಂದು ನೇರವಾಗಿಯೇ ಹೇಳುತ್ತಾನೆ. ಸರಿ ಎಂದವಳು, ಬನ್ನಿ ಬಾಲ್ಕನಿಗೆ ಹೋಗೋಣ, ನಾನಲ್ಲಿ ನೆಲದ ಮೇಲೆ ಕೂರ್ತೀನಿ, ನೀವು ಮಲಗಿ ಎಂದರೆ ಸುಮ್ಮನೆ ತಲೆಯಾಡಿಸಿದ ರುಷ್ಗೆ ಒಟ್ಟಿನಲ್ಲಿ ಅವಳೊಂದಿಗೆ ಇರಬೇಕಷ್ಟೆ, ಅದಕ್ಕೆ ಅವಳು ಹೇಳಿದ್ದಕ್ಕೆಲ್ಲ ಇಲ್ಲವೆನ್ನದೇ ಹೋಗುತ್ತಾನೆ. ತನ್ನ ಮಡಿಲ ಮೇಲೆ ತಲೆಯಿಟ್ಟು ತನ್ನನ್ನೇ ನೋಡುತ್ತಿದ್ದ ರುಷ್ನ ಕುತ್ತಿಗೆ ಮುಟ್ಟಿ, ಜ್ವರ ಈಗ ಕಮ್ಮಿಯಾಗಿದೆ, ಸರಿ ಈಗ ನಿಮ್ಮ ನೋವೇನು ಅಂತ ಹೇಳಿ ಸರ್ ಎಂದ ಋತ್ವಿಗೆ, ಈಗ ಅದೆಲ್ಲ ಯಾಕೆ ಬೇಕು ಬಿಡು, ಮುಗಿದು ಹೋದ ಕಥೆಯನ್ನು ಮತ್ತೆ ಯಾಕೆ ನೆನಪು ಮಾಡ್ಕೋಬೇಕು, ಅದರಿಂದ ನಮಗೆ ಬೇಸರ ಅಷ್ಟೇ ಎನ್ನುತ್ತಾನೆ ರುಷ್. ತಪ್ಪು ಸರ್, ನಮ್ಮೆದೆಯಲ್ಲಿ ಮಡುಗಟ್ಟಿದ ನೋವು ಕರಗಬೇಕು, ಆಗಲೇ ನಾವು ಕೂಡ ಮನಸ್ಸು ಬಿಚ್ಚಿ ನಗಲು ಸಾಧ್ಯ, ಬೇರೆಯವರೊಂದಿಗೆ ಬೆರೆಯಲು ಸಾಧ್ಯ. ನಿನ್ನೆಯವರೆಗೂ ನನ್ನ ಪಾಲಿಗೆ ನೀವೊಬ್ಬ ದುರಹಂಕಾರಿ ಮನುಷ್ಯ, ಆದರೆ ನಿನ್ನೆಯಿಂದ ಸಮಯ ಸಂದರ್ಭದ ಹೊಡೆತಕ್ಕೆ ಸಿಲುಕಿದ ಪಾಪದ ಹುಡುಗ ಅನಿಸಲು ಶುರುವಾಗಿದೆ, ಅದಕ್ಕೆ ಕೇಳ್ತಾ ಇದ್ದೀನಿ ಹೇಳಿ ಸರ್ ಎಂದು ಮೃದುವಾಗಿ ಕೇಳುವ ಋತ್ವಿಯ ಕೈಯನ್ನು ತನ್ನ ಎದೆಯ ಮೇಲೆ ಇಟ್ಟುಕೊಂಡ ರುಷ್, ನೀನು ಯಾರಿಗೂ ಹೇಳಬಾರ್ದು ಎಂದಾಗ, ಹ್ಞೂ ಯಾರಿಗೂ ಹೇಳಲ್ಲ ಎನ್ನುತ್ತಾಳೆ ಋತ್ವಿ. ಮೊದಲು ಈ ಮನೆಯಲ್ಲಿ ಈಗ ನೆಗೆದು ಬಿದ್ದು ಹೋಗಿದ್ದಾನಲ್ಲ ಮುದಿಯ, ಅವನು, ಅವನ ಹೆಂಡತಿ, ಅವನ ಮಗ, ಸೊಸೆ ಮತ್ತವನ ಎರಡು ಮಕ್ಕಳು ಕೂಡ ಇದ್ದರು. ಅವರಿಬ್ಬರು ನನಗಿಂತ ದೊಡ್ಡವರೇ ಆದರೂ ಅವರಿಗೆ ಸಿಗುತ್ತಿದ್ದ ಪ್ರೀತಿ ಕಾಳಜಿ ನನಗೆ ಸಿಗುತ್ತಿರಲಿಲ್ಲ. ಅವರಿಬ್ಬರನ್ನ ನನ್ನ ಮಮ್ಮಿ, ಡ್ಯಾಡಿ, ಅಜ್ಜಿ, ಅಜ್ಜ ಎಲ್ಲರೂ ಮುದ್ದು ಮಾಡ್ತಾಯಿದ್ರು. ನನ್ನನ್ನು ಮಾತ್ರ ಯಾವಾಗಲೂ ಗದರಿದ ಹಾಗೆ ಮಾತನಾಡಿಸುತ್ತಿದ್ರು. ಆಗೆಲ್ಲ ಅಷ್ಟಾಗಿ ಏನೂ ಅರ್ಥ ಆಗ್ತಿರ್ಲಿಲ್ಲ ಬಿಡು. ಟೆಸ್ಟ್ಗಳಲ್ಲಿ ಒಂದೋ ಎರಡೋ ಅಂಕ ಕಮ್ಮಿ ಬಂದರೂ ನನ್ನನ್ನು ಆ ಇಬ್ಬರಿಗೆ ಹೋಲಿಕೆ ಮಾಡಿ ಹಂಗಿಸಿ ಅಪಹಾಸ್ಯ ಮಾಡ್ತಾಯಿದ್ರು. ಆಗೆಲ್ಲ ನನಗೆ ತುಂಬ ಹರ್ಟ್ ಆಗೋದು. ಹಾಗೆಯೇ ಮನೆಯಲ್ಲಿ ಯಾರೂ ಅಂತಹ ಪ್ರೀತಿಯನ್ನು ತೋರುತ್ತಿರಲಿಲ್ಲವಾದ್ರಿಂದ ಅವರ ಅಪಹಾಸ್ಯ ಸ್ವಲ್ಪ ಹೊತ್ತಿಗೆ ಮರೆತು ಬಿಡ್ತಿದ್ದೆ. ಮಮ್ಮಿ ಮಾತ್ರ ಶಾಲೆಗೆ ಕಳುಹಿಸುವಾಗ ಶಾಲೆಯಿಂದ ಬಂದ ನಂತರ ಒಂದು ಸಣ್ಣ ಅಪ್ಪುಗೆ ನೀಡಿ ಎಂದಿನಂತೆ ಕೆಲಸದವರ ಸುಪರ್ದಿಗೆ ನನ್ನನ್ನೊಪ್ಪಿಸಿ ಅವರವರ ಕೆಲಸದಲ್ಲಿ ಮುಳುಗುತ್ತಿದ್ದರು.
ಕೆಲಸ ಅಂದ್ರೇನು ಬೆಟ್ಟ ಕಡಿದು ಹಾಕ್ತಾ ಇರಲಿಲ್ಲ. ಆ ಲೇಡಿ ಮುತ್ಕಿ, ಅವಳ ಓರ್ಗಿತ್ತಿ, ಅವಳ ಸೊಸೆ ಮತ್ತು ಮಮ್ಮಿ, ಈ ನಾಲ್ಕು ಜನ ಲೇಡೀಸ್ ಕ್ಲಬ್ ಅಂತ ಹೋಗ್ತಾ ಇದ್ರು ಅಷ್ಟೇ. ಇನ್ನು ಗಂಡಸರು ಕೆಲಸಕ್ಕೆ ಹೋಗೋರು. ಸಂಜೆ ಎಲ್ಲರೂ ಒಟ್ಟಿಗೆ ಇದ್ದಾಗ ದ್ವಾರಕನಾಥ್ನ ತಮ್ಮನ ಮಗನ ಮಕ್ಕಳನ್ನು ಆಟ ಆಡಿಸುತ್ತಾ ಮುದ್ದು ಮಾಡುತ್ತಾ ಅವರ ಕೈಲಿ ಹಾಡು ಡ್ಯಾನ್ಸ್ ಮಾಡಿಸುತ್ತಿದ್ರು. ನಾನಾಗಿ ನಾನೇ ಅವರ ಹತ್ರ ಹೋದರೂ ಟೆಸ್ಟ್ನಲ್ಲಿ ಕಮ್ಮಿ ಬಂದಿದೆ ಅಲ್ವಾ, ಹೋಗಿ ಓದು ಅನ್ನೋರು. ರಾತ್ರಿ ಊಟಕ್ಕೂ ಹಾಗೆಯೇ. ಅವರು ನನಗಿಂತ ದೊಡ್ಡವರಾದರೂ ಅವರಿಗೆ ಇವರೆಲ್ಲ ತುತ್ತು ಕೊಡ್ತಾಯಿದ್ರು ಕಣೆ, ಆದರೆ ನನಗಿಲ್ಲ. ಆಗ ನನಗೆ ಐದೋ ಆರೋ ವರ್ಷ ಇತ್ತು ಕಣೆ ಇವಳೆ, ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹೋಗ್ತಾ ಇದ್ದೆ. ಅವತ್ತು ಕೂಡ ಎಂದಿನಂತೆ ಶಾಲೆಯಿಂದ ಬಂದು ಕೆಲಸದವರು ಕೊಟ್ಟ ತಿಂಡಿ ತಿಂದು ನನ್ನ ಸೈಕಲ್ ತೆಗೆದುಕೊಂಡು ಆಡಲು ಹೋಗುವಾಗ ಈ ಮುದುಕ ದ್ವಾರಕನಾಥ್ನ ತಮ್ಮ ನಮ್ಮ ಮನೆಯ ಕೆಲಸದ ಹೆಂಗಸಿನ ಜೊತೆ ಇರುವುದನ್ನು ನೋಡಿದೆ ಕಣೆ ಇವಳೆ ಎಂದಾಗ ಋತ್ವಿ, ಜೊತೆ ಇರೋದು ಅಂದರೆ ಹಾಗೆ ಅಂದರೆ ಆ ಥರನಾ ಎಂದಾಗ, ಹ್ಞೂ ಅದೇ ಥರ. ಆ ಅನಿಷ್ಟಗಳು ಇಬ್ಬರು ಬಟ್ಟೆ ಇಲ್ಲದೆ ಇದ್ದಿದ್ದನ್ನು ನಾನು ನೋಡಿಬಿಟ್ಟೆ. ನಾನು ನೋಡಿದೆ ಅನ್ನೋದು ಆ ಮುದಿಯ ನೋಡ್ದ. ನೋಡಿ ನನಗೆ ಚಾಕ್ಲೇಟ್ ಕೇಕ್ ಏನೆಲ್ಲ ಕೊಟ್ಟು ಈ ವಿಷಯವನ್ನು ಯಾರಿಗೂ ಹೇಳಬೇಡ ಅಂತ ಹೇಳ್ದ. ಆದರೆ ನಾನು ಎಲ್ಲರೆದುರು ಹೇಳಿಬಿಟ್ಟೆ ಕಣೆ. ಆಗ ಇವರು ಯಾರೂ ನನ್ನ ಮಾತನ್ನು ನಂಬಲೇ ಇಲ್ಲ. ಬದಲಾಗಿ ಇಷ್ಟು ಚಿಕ್ಕ ವಯಸ್ಸಿಗೆ ಎಷ್ಟು ದೊಡ್ಡ ಸುಳ್ಳು ಹೇಳ್ತಾ ಇದೆಯಾ, ಇವನನ್ನು ಈಗಿನಿಂದಲೇ ಬಗ್ಗಿಸದೆ ಹೋದರೆ ಮುಂದೆ ನಿನಗೇ ಅಪಾಯ, ಮುಂದೊಂದು ದಿನ ಸ್ವಂತ ಹೆತ್ತವರ ಬಗ್ಗೆಯೇ ಹೀಗೆಲ್ಲ ಅಪಪ್ರಚಾರ ಮಾಡಿಬಿಡ್ತಾನೆ ಎನ್ನುತ್ತಾ ಆ ಮುದುಕ ಮನೆ ಕೆಲಸದವರು ಐರನ್ ಮಾಡುತ್ತಿದ್ದ ಐರನ್ ಬಾಕ್ಸ್ ಕಿತ್ತು ನನ್ನ ಬೆನ್ನಿನ ಮೇಲೆ ಇಟ್ಟು ಬಿಟ್ಟ. ಆಗ ಇವರು ಯಾರೂ ನನ್ನ ಸಹಾಯಕ್ಕೆ ಬರಲೇ ಇಲ್ಲ ಇವಳೇ, ಮಮ್ಮಿ ಕೂಡ ಬರಲಿಲ್ಲ. ಬದಲಾಗಿ ಆ ವೇದನೆ ತಡೆಯದೆ ನಾನು ಅಳ್ತಾ ಇದ್ದರೆ ದ್ವಾರಕನಾಥ್ ದಂಪತಿ, ವಾಮನ್ ದಂಪತಿ ಎಲ್ಲರೂ ನನಗೇ ಇನ್ನೂ ಒಂದೆರಡು ಏಟು ಹಾಕಿ ಸುಳ್ಳು ಹೇಳುವ ಇವನ ಬಾಯಿಗೆ ಬರೆ ಹಾಕಬೇಕಿತ್ತು ಅಂತ ಹೇಳಿದರು. ನಿಜ ಹೇಳಬೇಕು ಅಂದರೆ ಅದೇ ನನ್ನ ಮನಸ್ಸಿನ ಮೇಲೆ ಬಿದ್ದ ಮೊದಲ ಬರೆ ಎಂದವನು ಎದ್ದು ತನ್ನ ಶರ್ಟ್ ಕಳಚಿ ಬೋರಲು ಮಲಗಿ, ಇಲ್ಲಿ ನೋಡೆ ಇವಳೆ, ಸುಟ್ಟ ಗಾಯದ ಕಲೆ ಹಾಗೇ ಇದೆ ಅಲ್ವಾ ಎಂದರೆ ಅವನ ಬಿಳುಪಾದ ಬೆನ್ನಿನ ಮೇಲೆ ಎದ್ದು ಕಾಣುತ್ತಿದ್ದ ಸುಟ್ಟದ ಗಾಯದ ಕಲೆಯನ್ನು ನವಿರಾಗಿ ಸವರಿದ ಋತ್ವಿಯ ಕಣ್ಣಿಂದ ಜಾರಿದ ಹನಿ ಅವನ ಬೆನ್ನ ಮೇಲೆ ಬೀಳುತ್ತದೆ. ಯಾಕಂದರೆ ಅದೇ ರೀತಿಯ ಸುಟ್ಟ ಗಾಯದ ಕಲೆ ಅವಳ ತೊಡೆಯ ಮೇಲೂ ಇದೆಯಲ್ಲ. ಹತ್ತನೇ ತರಗತಿಯ ನಂತರ ಮುಂದೆ ಓದಲು ಹೋಗ್ತೀನಿ ಎಂದಿದ್ದಕ್ಕೆ ಉರಿಯುವ ಸೌದೆಯಿಂದ ಅವಳ ಚಿಕ್ಕಮ್ಮ ಕೊಟ್ಟ ಉಡುಗೊರೆಯದು. ಅವಳ ಕಣ್ಣೀರು ತನ್ನ ಬೆನ್ನನ್ನು ಸೋಕಿದ ಕೂಡಲೇ ಎದ್ದು ಕುಳಿತ ರುಷ್, ಲೇ ಇವಳೇ, ನೀನ್ಯಾಕೆ ಅಳ್ತಾ ಇದೀಯಾ, ಅಳ್ಬೇಡ ಸುಮ್ಮನಿರು ಎಂದರೆ ಸುಮ್ಮನೆ ಕೈಚಾಚಿ ಅವನನ್ನು ಕರೆದ ಋತ್ವಿ ತನ್ನೆದೆಗೆ ಒರಗಿದ ರುಷ್ನ ಅಪ್ಪಿ ಮೌನವಾಗಿ ಕಣ್ಣೀರು ಹಾಕುತ್ತಾ, ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ಆ ನೋವನ್ನು ಹೇಗೆ ತಡೆದೆ ನೀನು ಎನ್ನುತ್ತಾಳೆ. ಕತೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ರುಷ್ ಯಾಕೆ ಹಾಗೆ, ಯಾಕಷ್ಟು ಒರಟು, ಅವನು ಯಾಕೆ ಹಾಗೆಲ್ಲ ಆಡ್ತಾನೆ ಅನ್ನೋದಕ್ಕೆ ಇನ್ಮೇಲೆ ನಿಮಗೆ ಉತ್ತರ ಸಿಗುತ್ತೆ.
ಒಬ್ಬ ವ್ಯಕ್ತಿಯ ಬಗ್ಗೆ ಆಗಲಿ, ಒಂದು ಪಾತ್ರದ ಬಗ್ಗೆ ಆಗಲಿ ಪೂರ್ತಿ ತಿಳಿಯದೆ ಮಾತಾಡಬಾರ್ದು. ಅದೇ ರೀತಿ ಇದುವರೆಗೂ ರುಷ್ ಬಗ್ಗೆ ಕೆಟ್ಟ ಕೆಟ್ಟದಾಗಿ ನೆಗೆಟಿವ್ ಆಗಿ ಕಮೆಂಟ್ ಮಾಡ್ತಾ ಇದ್ದವರು ಇನ್ಮೇಲೆ ನಿಮ್ಮ ಕಮೆಂಟ್ಗಳಿಗೆ ಜಿಪ್ ಹಾಕುವ ಸಮಯ ಬಂತು. ಯಾಕಂದರೆ ಅವನ ಹಿಂದೆ ಅಷ್ಟು ದೊಡ್ಡ ನೋವಿನ ಕತೆ ಇದೆ.